ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನೋಡ್ರಿ, ನಮ್ಮದು soyachunks chitranna ಎಷ್ಟು ಚೆನ್ನಾಗಿದೆ. ಇದೇ ರೀತಿ ನೀವು ಮನೆಯಲ್ಲಿ ಟ್ರೈ ಮಾಡಬೇಕಾ? ಹಾಗಾದರೆ ಇಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫಟಾಫಟ್ ಅಂತ ಬೇಕಾಗಿರೋ ಸಾಮಗ್ರಿಗಳನ್ನು ನೋಡ್ಕೊಂಬರೋಣ. ಎರಡು ಬೌಲಷ್ಟು ಅನ್ನ ತೆಗೆದುಕೊಂಡಿದ್ದೀನಿ ಮತ್ತು ಒಂದು ಬೌಲಷ್ಟು soya ಚಂಕ್ಸನ್ನು ನೆನೆಸ್ಬಿಟ್ಟು ನೀರು ತೆಗೆದು ತೊಗೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಈರುಳ್ಳಿ ಎಷ್ಟಾದರೂ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಟೊಮೊಟೊ, ಎರಡು ಟೊಮೊಟೊನ ಕಟ್ ಮಾಡಿ ತೊಗೊಂಡಿದ್ದೀನಿ. ನೀವು ಹುಳಿ ಇದ್ದರೆ ಒಂದು ತೊಗೊರಿ, ಇಲ್ಲಾಂದರೆ ಜಾಸ್ತಿ ತೊಗೊರಿ, ಪರವಾಗಿಲ್ಲ, ನಡೀತೈತಿ. ಇವಾಗ ನಾವು ಉದ್ದುದ್ದಿಗೆ ಹೆಚ್ಚಿಟ್ಕೊಂತಹ ಈ ಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೀನಿ. ಒಗ್ಗರಣೆಗೋಸ್ಕರ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ, ಎಣ್ಣೆ. ಇಷ್ಟಾದರೆ ನಮ್ಮದು soya chitranna ತುಂಬ ಟೇಸ್ಟಿಯಾದಂತಹ chitranna ರೆಡಿಯಾಗುತ್ತೆ. ಇದಕ್ಕೆ ಸ್ವಲ್ಪ ಹೆಚ್ಚಿನದಾಗಿ ನಾವು ಮಸಾಲೆಯನ್ನು ಸೇರಿಸ್ಕೋಬೇಕು, ಆವಾಗ ನಮ್ಮದು ತುಂಬ ಟೇಸ್ಟಿಯಾದಂತಹ chitranna ರೆಡಿಯಾಗುತ್ತೆ. ಇದು ಐದೇ ನಿಮಿಷದಲ್ಲಿ ಫಟಾಫಟ್ ಅಂತ ಮಾಡ್ಬೋದು ಫ್ರೆಂಡ್ಸ್. ನಾವು ವರ್ಕಿಂಗ್ ವುಮೆನ್ಸ್ ಮತ್ತು ಬ್ಯಾಚುಲರ್ಸ್ ಅಂತೂ ಈ ರೀತಿ ಮಾಡ್ಕೊಂಡು ತಿಂದರೆ ಯಾವುದೇ ಊಟ, ಲಂಚ್ ಬಾಕ್ಸ್, ಟಿಫಿನ್ ಟಿಫಿನ್ಗೂ ಆಗುತ್ತೆ, ಆಮೇಲೆ ಡಿನ್ನರ್ಗೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮಾಡುವ ವಿಧಾನವನ್ನು ನೋಡೋಣ. ನಾವು ಒಂದು ಗ್ಯಾಸ್ ಮೇಲೆ ಪಾತ್ರೆಯನ್ನು ಇಟ್ಕೊಂಡು ಪಾತ್ರೆ ಬಿಸಿಯಾದ ನಂತರ ನಾನು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿಯಾದ ನಂತರ ಒಗ್ಗರಣೆಗೋಸ್ಕರ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಇವುಗಳನ್ನೆಲ್ಲ ಹಾಕಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಫ್ರೈ ಆದ ನಂತರ ಜೀರಿಗೆ ಸಾಸಿವೆ ಹಾಕ್ಕೊಳ್ಳಿ. ಯಾಕಂದರೆ ಬೇಗ ಜೀರಿಗೆ ಸಾಸಿವೆ ಹಾಕೊಂಡ್ರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಫ್ರೈ ಆಗೋದ್ರೊಳಗೆ ಅವು ಹೊತ್ತು ಸ್ವಲ್ಪ ಹೊತ್ತುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆದಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ chitranna ನೀವು ಒಮ್ಮೆ ನೀವು ಸೋಯಾಬೀನ್ ಪಲಾವ್ ತಿಂದಿರ್ತೀರ, soya ಬಾತ್ ತಿಂದಿರ್ತೀರ, ಚಂಕ್ಸ್ ತಿಂದಿರ್ತೀರ, ಮಸಾಲ ತಿಂದಿರ್ತೀರ, ಗ್ರೇವಿ ತಿಂದಿರ್ತೀರ. ಬಟ್ soyaದಲ್ಲಿ chitranna ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಈ ರೀತಿ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಬಟ್ soyaದಲ್ಲಿ ಹೆಚ್ಚಿನ ಪ್ರೋಟೀನ್ಸ್ ಇರೋದ್ರಿಂದ ದೇಹಕ್ಕೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ಬಳಸಿ chitranna ಮಾಡಿ ತಿನ್ನಿ, ಹೇಗಿರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ, ಆಸಮಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಅದಕ್ಕೆ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವು ಸ್ವಲ್ಪ ಫ್ರೈ ಆದ ನಂತರ ಹೆಚ್ಚಿಟ್ಕೊಂಡಂತಹ ಟೊಮೆಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೋಬೇಕು. ಇದೆಲ್ಲ ಎಣ್ಣೆಯಲ್ಲೇ ಆಗಬೇಕು, ಅಂದರೆ ಚೆನ್ನಾಗಿರುತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಪೌಡರ್ ಹಾಕಿ, ಸ್ವಲ್ಪ ಮಸಾಲೆ ಪೌಡರ್, ಯಾವ ಮಸಾಲೆ ಪೌಡ ಪೌಡರ್ ಆದರೂ ಪರವಾಗಿಲ್ಲ, ಆ ಮಸಾಲೆ ಪೌಡರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊರಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡೋದನ್ನು ಮರಿಬೇಡಿ.
ಇವಾಗ ಮಸಾಲೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊತೀನಿ. ಇದು ಉಪ್ಪು ಮತ್ತು ಖಾರ ಮತ್ತು ಎಲ್ಲದನ್ನೂ ಇದಕ್ಕೆ ಹಿಡ್ಕೊಂಡ ನಂತರ ನಾವು ನೆನೆಸಿ ಇಟ್ಟಂತಹ soya ಚಂಕ್ಸನ್ನು ಇದಕ್ಕೆ ಸೇರಿಸ್ಬೇಕು. soya ಚಂಕ್ಸನ್ನು ಸೇರಿಸಿದ ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಳ್ಳಿ. ಇವಾಗ ನಾನು ಗಾರ್ನಿಷ್ಗೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನೇ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊರಿ. ಮಿಕ್ಸ್ ಮಾಡಿ ತೊಗೊಂಡ ನಂತರ ನೋಡಿರಿ, ನಮ್ಮದು soya chunks ಕೊನೆಯಲ್ಲಿ ಹಾಕಿ ಒಮ್ಮೆ ಸ್ವಲ್ಪ ನೀರು ಹಾಕಿ, ಯಾಕಂದರೆ soya chunks ಸಪ್ಪೆ ಇರುವುದರಿಂದ ನಮಗೆ ಬಾಯಿಗೆ ಸಪ್ಪೆ ಸಪ್ಪೆ ಆಗಿ ಸಿಗಬಾರ್ದು. ಸೊ ಆ ಕಾರಣಕ್ಕೆ ನಾವು soya chunks ನೀ ಉಪ್ಪು ಖಾರ ಹಿಡಿಯೋ ರೀತಿಗೋಸ್ಕರ ಒಂದು ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಈ ಒಗ್ಗರಣೆಗೆ ಸ್ವಲ್ಪ ನೀರನ್ನು ಹಾಕಿ soya chunks ಕುದಿಯೋದಕ್ಕೆ ಒಂದು ಐದು ನಿಮಿಷ ಮುಚ್ಚಿ ಬಿಡಬೇಕು. ಆವಾಗ soya chunks ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಮ್ಮದು ಟೇಸ್ಟಿಯಾದಂತಹ ಚಿತ್ರಾನ್ನನೂ ಕೂಡ ರೆಡಿಯಾಗುತ್ತೆ. ದಯವಿಟ್ಟು ಇಲ್ಲಿವರೆಗೂ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗಂತೂ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ. ಇದೇ ರೀತಿ ನಾನು ಹೊಸ ಹೊಸ ರೆಸಿಪಿಯನ್ನು ನಿಮಗೆ ತರ್ತಾ ಇರ್ತೀನಿ, ದಯವಿಟ್ಟು ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ನೀರು ಹಾಕಿ soya ಚಂಕ್ಸನ್ನು ಒಂದು ಐದು ನಿಮಿಷ ಬೇಯಿಸಿದ್ದೀನಿ. ನೋಡಿರಿ, ಚೆನ್ನಾಗಿ ರೆಡಿ ಆಯ್ತಲ್ಲ ಒಗ್ಗರಣೆ. ಈ ಒಗ್ಗರಣೆಗೆ ನಾವು ಅನ್ನ ಮಾಡಿಟ್ಕೊಂಡಿದ್ದಂತಹ ಅನ್ನವನ್ನು ಹಾಕ್ಕೋಬೋದು. ನೀವು ಮಾರ್ನಿಂಗ್ ಬಿಸಿ ಅನ್ನನೂ ಹಾಕ್ಕೋಬೋದು ಅಥವಾ ಉಳಿದಿರೋ ಅನ್ನನೂ ಹಾಕ್ಕೋಬೋದು. ಯಾರು ಕೂಡ ಉಳಿದಿರೋ ಅನ್ನ ಹಾಕಿದ್ದೀರಾ ಅಂತ ಗೆಸ್ಸೇ ಮಾಡಲ್ಲ, ಆ ರೀತಿ ಚೆನ್ನಾಗಿರುತ್ತೆ. ಪಲಾವ್ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್, ಬಟ್ chitranna ಮಾಡೋಕ್ಕೆ ಟೈಮ್ ಜಾಸ್ತಿ ಹಿಡಿಯಲ್ಲ. ನಿಮಗೆ ಬೇಜಾರಾದಾಗ, ನೀವು ಬ್ಯುಸಿ ಇದ್ದಾಗ ಈ ರೀತಿ ಮಾಡ್ಕೊರಿ. ಹೆಲ್ದಿ ಆದಂತಹ ಬ್ರೇಕ್ಫಾಸ್ಟ್, ಡಿನ್ನರ್, ಲಂಚ್ ಎಲ್ಲದಕ್ಕೂ ಕೂಡ ಬರುತ್ತೆ. ಸೊ ಮಾಡಿ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿರ್ತಕ್ಕಂತಹ chitranna ರೆಡಿ ಆಯಿತು. ಇದು ಮಕ್ಕಳು, ದೊಡ್ಡವರು ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡೋದನ್ನು ಮರಿಬೇಡಿ. ಟ್ರೈ ಮಾಡಿದ ನಂತರ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.